ನಮಸ್ತೆ ವೀಕ್ಷಕರೇ, ಅಶ್ವವೇಗ ನ್ಯೂಸ್ಗೆ ಸ್ವಾಗತ. ನಾನು ಕೀರ್ತಿ ನಾರಾಯಣ್. ರಾಜ್ಯದ ಪ್ರಮುಖ ಸುದ್ದಿಗಳನ್ನ ನೋಡ್ತಾ ಹೋಗೋಣ ನಮ್ಮ ಕರ್ನಾಟಕದಲ್ಲಿ. ಅದಕ್ಕೂ ಮುನ್ನ ಈ ಕ್ಷಣದ ಹೆಡ್ಲೈನ್ಸ್. ಜನಗಣತಿ ಜಾತಿಗಣತಿಗೆ ಕೇಂದ್ರ ಗ್ರೀನ್ ಸಿಗ್ನಲ್. ಎರಡ್ ಸಾವಿರದ ಇಪ್ಪತ್ತೇಳರ ಮಾರ್ಚ್ ಒಂದರಿಂದ ಸರ್ವೆ ಆರಂಭ. ಎರಡು ಹಂತಗಳಲ್ಲಿ ನಡೆಯಲಿರುವ ಸಮೀಕ್ಷೆ. ಕೈ ಕಮಲ ನಾಯಕರ ನಡುವೆ ಜಾತಿ ಗಣತಿ ಜಟಾಪಟಿ. ನಮ್ಮ ಸರ್ವೆ ಆಗುತ್ತೆ, ನೀವು ಸುಮ್ಮನಿರಿ ಎಂದ ಪ್ರತಾಪ್ ಸಿಂಹ. ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಮಾಡ್ತೇವೆಂದು ಸಿಎಂ ತಿರುಗೇಟು. ವೇಗವಾಗಿ ಬಂದು ಬೈಕ್ಗೆ ಲಾರಿ ಡಿಕ್ಕಿ, ಭೀಕರ ಅಪಘಾತಕ್ಕೆ ಡ್ಯಾನ್ಸರ್ಗಳು ಬಲಿ. ಕೇಸ್ ದಾಖಲಿಸಿ ಆರೋಪಿ ವಶಕ್ಕೆ ಪಡೆದ ನೆಲಮಂಗಲ ಪೊಲೀಸರು. ಕರುನಾಡಿನಲ್ಲಿ ಮಾನ್ಸೂನ್ ಆರ್ಭಟ. ಶಿವಮೊಗ್ಗದಲ್ಲಿ ಗೋಡೆ ಕುಸಿದು ವೃದ್ಧೆ ಸಾವು. ಚಿಕ್ಕಮಗಳೂರು ತಾಲೂಕಿನಲ್ಲಿ ಧರೆಗುರುಳಿದ ಬೃಹತ್ ಮರ. ಕರಾವಳಿ ಮಲೆನಾಡಿನಲ್ಲಿ ವರ್ಷಧಾರೆ ಅಬ್ಬರ. ಸಿರಿಮನೆ ಫಾಲ್ಸ್ ವೈಭವಕ್ಕೆ ಪ್ರವಾಸಿಗರು ಫಿದಾ. ಇತ್ತ ನಾಗರಹೊಳೆ ಅಭಯಾರಣ್ಯದಲ್ಲಿ ಹುಲಿಗಳ ದರ್ಶನ. ಬೆಂಗಳೂರಿನಲ್ಲಿ ಕಾಲ್ತುಳಿತ ದುರಂತದ ವಿಚಾರವಾಗಿ ನಾಳೆ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಬಿಜೆಪಿ ನಾಯಕರು ಬೃಹತ್ ಪ್ರತಿಭಟನೆ ನಡೆಸಲಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಡಿಸಿಎಂ ಪ್ರಕರಣದ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕು ಅಂತ ಒತ್ತಾಯಿಸಲಿದ್ದಾರೆ. ಆರ್ಸಿಬಿ ವಿಜಯೋತ್ಸವದಲ್ಲಿ ನಡೆದ ಕಾಲ್ತುಳಿತ ಪ್ರಕರಣದ ಬಗ್ಗೆ ಡಿಸಿಎಂ ಡಿಕೆ ಶಿವಕುಮಾರ್ ರಿಯಾಕ್ಟ್ ಮಾಡಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿದ ಅವರು, ನಾವು ಬಿಜೆಪಿಯಂತೆ ಹೆಣದ ಮೇಲೆ ರಾಜಕೀಯ ಮಾಡಲ್ಲ, ಹೆಣದ ಮೇಲೆ ರಾಜಕೀಯ ಮಾಡೋದು ಬಿಜೆಪಿಯ ಕೆಲಸ. ತನಿಖೆ ನಡೆಯುತ್ತಿರುವ ವೇಳೆ ಬಿಜೆಪಿ ರಾಜಕೀಯ ಮಾಡ್ತಿದೆ, ಅವರಿಗೆ ಮಾಡಲು ಕೆಲಸವಿಲ್ಲ ಅಂತ ಡಿಸಿಎಂ ಡಿಕೆಶಿ ಕಿಡಿಕಾರಿದ್ರು.
ಇದೆಲ್ಲ ತಿರ್ಕಿ ತಿರ್ಚಿ ಹೇಳ್ಬೋದು, ನಾನು ಇದನ್ನು ಹೇಳ್ಬೋದು. ನಾವು ಬಿಜೆಪಿ ತರ ನಾವು I don't want to comment on the civil aviation minister or anything. ಬೇಕಾದಷ್ಟು ನಾರಮ್ಸ್ ಇದೆ. ನಾನು ಅದನ್ನ ಡಿ ಜಿ ಸಿಲಿ ಏನೇನು ಮಾಡಬೇಕು, ಏನು ಆಲ್ಟರ್ನೇಟಿವ್ ಫ್ಲೈಟು ಮತ್ತೊಂದು ಎಲ್ಲ ಏನೇನೋ ಇರ್ತದೆ. ನಾನು ಟೆಕ್ನಿಕಲ್ ಮನುಷ್ಯ ಅಲ್ಲ. ಡಿಬೇಟ್ ಆಗ್ತಾ ಇದೆ. ಸೊ ನಾನು ಪೊಲಿಟಿಕಲೈಸ್ ಮಾಡ್ಲಿಕ್ಕೆ ನಂಗೆ ಇಷ್ಟ ಇಲ್ಲ. ಎಣ ಸತ್ತೋರ್ ಮೇಲೆ, ಎಣದವ್ರ ಮೇಲೆ ಬರೀ ಫೈಂಡಿಂಗ್ ಫಾಲ್ಟ್ಸ್, ಅದು ಬಿಜೆಪಿ ಡ್ಯೂಟಿ, ಬಿಜೆಪಿ ದಳದವ್ರ ಡ್ಯೂಟಿ. ಈಗ ಮಾಡ್ತಾವ್ರಲ್ಲ, ಹೆಣದ ಮೇಲೆ ರಾಜಕಾರಣ ಮಾಡ್ತಾರಲ್ಲ, ಅವ್ರು ಅದ್ ಮಾಡ್ಕೊಳ್ಳಿ. ನಾನು I don't want to comment on the minister at this point of time. This is a
ಕಾಲ್ತುಳಿತ ಘಟನೆ ಖಂಡಿಸಿ ನಾಳೆ ಬಿಜೆಪಿ ಪ್ರತಿಭಟನೆ ನಡೆಸುವ ವಿಚಾರವಾಗಿ ಸಚಿವ ಚೆಲುವರಾಯಸ್ವಾಮಿ ರಿಯಾಕ್ಟ್ ಮಾಡಿದ್ದಾರೆ. ಕಾಲ್ತುಳಿತ ಘಟನೆ ಬಗ್ಗೆ ನಮಗೂ ಕೂಡ ತುಂಬಾ ದುಃಖ ಇದೆ. ವಿಮಾನದ ದುರಂತದಲ್ಲಿ ಮೃತಪಟ್ಟವರ ಹೊಣೆ ಯಾರಿಗಿದೆ? ಕುಂಭಮೇಳದಲ್ಲಿ ನಡೆದ ಕಾಲ್ತುಳಿತಕ್ಕೆ ಯಾರು ಜವಾಬ್ದಾರಿ? ಅದರ ಹೊಣೆಯನ್ನ ಕೇಂದ್ರ ಸರ್ಕಾರ ಹೊರುತ್ತದೆಯೇ? ಮೊದಲು ಬಿಜೆಪಿ ನಾಯಕರು ಇದಕ್ಕೆ ಉತ್ತರ ನೀಡಿ ಅಂತ ಸಚಿವ ಚೆಲುವರಾಯಸ್ವಾಮಿ ಕಿಡಿಕಾರಿದ್ದಾರೆ. ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಕಾಲ್ತುಳಿತ ದುರಂತದ ಹಿಂದೆ ಬಿಜೆಪಿ ಷಡ್ಯಂತ್ರ ಇದೆ ಎಂಬ ಅನುಮಾನ ಇದೆ ಅಂತ ಕೆಪಿಸಿಸಿ ವಕ್ತಾರ ಎಂ ಲಕ್ಷ್ಮಣ್ ಹೇಳಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿದ ಅವರು, ಬಿಜೆಪಿ ಟ್ವೀಟ್ ಬಗ್ಗೆ ವಿಡಿಯೋ ಸಮೇತ ದಾಖಲೆ ನೀಡಿದ್ದೇವೆ. ಬಿಜೆಪಿ ಕಡೆಯ ಕೆಲ ಗೂಂಡಾಗಳು ಜನರ ಮಧ್ಯೆ ಸೇರಿಕೊಂಡು ತಳ್ಳುವ ಕೆಲಸ ಮಾಡಿದ್ದಾರೆ. ಯಾರು ತಳ್ಳಿದ್ದಾರೆ ಅಂತವರನ್ನ ಮಾರ್ಕ್ ಮಾಡಿದ್ದೇವೆ. ಇದರ ಹಿಂದೆ ದೊಡ್ಡ ಸಂಚಿದೆ ಎಂದು ಎಂ ಲಕ್ಷ್ಮಣ್ ಬಿಜೆಪಿ ವಿರುದ್ಧ ಕಿಡಿಕಾರಿದ್ದಾರೆ.
ನೇತೃತ್ವದಲ್ಲಿ ತನಿಖೆಯನ್ನ ಮಾಡಬೇಕು ಅಂತ ಸರ್ಕಾರ ಆದೇಶ ಮಾಡಿದೆ. ಆದ್ರೆ ಈ ಕಾಲ್ತುಳಿತದ ಪ್ರಕರಣಕ್ಕೆ ಪ್ರಮುಖವಾದಂತ ಕಾರಣಕರ್ತರು ಯಾರು, ಆದ್ರೆ ಹಿನ್ನೆಲೆ ಹಿಂದೆ ಆ ಕಾಲ್ತುಳಿತ ಆಗುವಂಥದಕ್ಕೆ ಯಾವ್ಯಾವ ಕಾರಣಗಳಿದ್ದಾವೆ ಎನ್ನುವಂಥದ್ದು ನಾವು ಒಂದು ಪಟ್ಟಿಯನ್ನ ಮಾಡಿದ್ದೇವೆ.
ಬಸವರಾಜ್.
ಬಹಳ ಪ್ರಮುಖವಾಗಿ ಬಿಜೆಪಿ ಮತ್ತೆ ಜೆಡಿಎಸ್ ನವರ ಟ್ವೀಟ್, ನಾಲ್ಕನೇ ತಾರೀಕು ಹನ್ನೆರಡು ಗಂಟೆಗೆ ಒಂದು ಟ್ವೀಟ್ ಮತ್ತೆ ಮೂರು ಗಂಟೆಗೆ ಒಂದು ಟ್ವೀಟ್ ಮಾಡಿರುವಂತದಕ್ಕೆ ಯುವಕರಿಗೆ ಒಂದು ಪ್ರಚೋದನೆ ಕೊಡುವಂತ ಒಂದು ಟ್ವೀಟ್ ಆಗಿದೆ ಅದು. ಇದಲ್ಲದೇನೆ ಕೆಲವು ವಿಡಿಯೋ ಫುಟೇಜ್ ಅಲ್ಲಿ ಪೊಲೀಸ್ನವರಿಗೆ ಲಭ್ಯ ಇರುವಂತ ವಿಡಿಯೋ ಫುಟೇಜ್ ಮತ್ತೆ ಅದರ ಆಧಾರದ ಮೇಲೆ ಪೊಲೀಸ್ ತನಿಖೆಯನ್ನು ನಡೀತಾ ಇದೆ. ನಮಗಿರುವಂತ ಮಾಹಿತಿ ಪ್ರಕಾರ ಪೊಲೀಸ್ ಫುಟೇಜ್ ಅಲ್ಲಿ ನೀವು ನೋಡಬಹುದು, ಕ್ಯಾಮ್ರಾ ಫುಟೇಜ್ ಅಲ್ಲಿ ಕೆಲವರು ಇದ್ದಕ್ಕಿದ್ದಂಗೆ ತಳ್ಳೋ ಕೆಲಸ ಮಾಡ್ತಾವೆ. ಗುಂಪು ಗುಂಪು ಹತ್ತು ಹದಿನೈದು ಜನ ಬಂದು ಆ ಜನಗಳನ್ನ ಸುಮ್ ಸುಮ್ಮನೆ ತಳ್ಳೋ ಕೆಲಸವನ್ನ ಮಾಡಿ ಆ ಕಾಂಪೌಂಡ್ ಹತ್ರ ನಿಂತಿದ್ದ ಸಂದರ್ಭದಲ್ಲಿ ಇದ್ದಕ್ಕಿದ್ದಂಗೆ ತಳ್ಳೋ ಕೆಲಸ ಒಂದು ಹತ್ತು ಜನ ಮಾಡಿದ್ದಾರೆ. ಮಾರ್ಕ್ ಮಾಡಿದೀವಿ ಯಾರ್ಯಾರು ಅಂತ. ಅವರನ್ನ ಪತ್ತೆ ಹಚ್ಚಿ ತಳ್ಳುವಂಥದಕ್ಕೆ ಪ್ರಮುಖವಾಗಿ ಯಾಕೆ ಅದು ಯಾವ ತರ ಏರಿಕೆ ಅದು ಟ್ರಿಗ್ಗರ್ ಆಯ್ತು, ಜನಗಳಿಗೆ ಆ ತರ ಉತ್ತೇಜನ ಕೊಡುವಂಥದಕ್ಕೆ ಯಾರು ಸಹಕಾರಿಯಾಗಿದ್ರು. ನನಗೆ ವೈಯಕ್ತಿಕವಾಗಿ ನಾನು I am suspecting there is.
ದೇಶದಲ್ಲಿ ಜಾತಿ ಗಣತಿ ನಡೆಸುವ ವಿಚಾರವಾಗಿ ಇಂದು ಕೇಂದ್ರ ಸರ್ಕಾರ ಅಧಿಕೃತ ಅಧಿಸೂಚನೆ ಹೊರಡಿಸಿದೆ. ಸ್ವಾತಂತ್ರ್ಯದ ಬಳಿಕ ಎಂಟನೇ ಜನಗಣತಿಗೆ ಕೇಂದ್ರ ಸರ್ಕಾರ ಮುಂದಾಗಿದೆ. ಎರಡ್ ಸಾವಿರದ ಇಪ್ಪತ್ತೇಳರ ಮಾರ್ಚ್ ಒಂದರಿಂದ ಸರ್ವೆ ಕಾರ್ಯ ಆರಂಭವಾಗಲಿದೆ. ದೇಶಾದ್ಯಂತ ಎರಡು ಹಂತಗಳಲ್ಲಿ ಸಮೀಕ್ಷೆ ನಡೆಯಲಿದೆ. ಈ ಬಾರಿ ಮೂವತ್ನಾಲ್ಕು ಲಕ್ಷ ಗಣತಿದಾರರು, ಮೇಲ್ವಿಚಾರಕರು ಮತ್ತು ಜನಗಣತಿ ಕಾರ್ಯಕರ್ತರು ಸೇರಿ ಸುಮಾರು ಒಂದು ಪಾಯಿಂಟ್ ಮೂರು ಲಕ್ಷ ಜನರಿದ್ದಾರೆ. ಅತ್ಯಾಧುನಿಕ ಮೊಬೈಲ್, ಡಿಜಿಟಲ್ ಗ್ಯಾಜೆಟ್ಗಳೊಂದಿಗೆ ಸರ್ವೆ ನಡೆಸಲಾಗುವುದು ಎಂದು ಕೇಂದ್ರ ಸರ್ಕಾರ ತಿಳಿಸಿದೆ.
ಕೇಂದ್ರ ಸರ್ಕಾರ ಸಾಮಾಜಿಕ ಮತ್ತು ಶೈಕ್ಷಣಿಕ ಸರ್ವೆಯನ್ನು ಮಾಡುತ್ತೇವೆ ಅಂತ ಎಲ್ಲೂ ಹೇಳಿಲ್ಲ. ಅವರು ಮಾಡ್ತಿರೋದು ಜಾತಿ ಗಣತಿಯಾದ್ರೆ ತಮ್ಮ ಸರ್ಕಾರ ಮಾಡ್ತಿರೋದು ಜಾತಿ ಗಣತಿಯ ಜೊತೆ ಸಮುದಾಯಗಳ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಎಂದು ಸಿಎಂ ಸಿದ್ದರಾಮಯ್ಯನ ರಾಮಯ್ಯ ಸ್ಪಷ್ಟನೆ ನೀಡಿದರು.
ನಾವು ಮಾಡ್ತಾ ಇರ್ತಕ್ಕಂಥದ್ದು ಸೋಶಿಯೋ ಎಜುಕೇಷನಲ್ ಸರ್ವೆ. ಸೊ ಅದ್ರ ಜೊತೆ ಜಾತಿ ಗಣತಿನೂ ಬರ್ತದೆ. ಸೊ ಅದರಿಂದ ಕೇಂದ್ರ ಸರ್ಕಾರ ಮಾಡೋದು ಜಾತಿ ಗಣತಿ ಅಷ್ಟೇನೆ, ನಾವು ಮಾಡೋದು ಸಾಮಾಜಿಕ, ಶೈಕ್ಷಣಿಕ ಮತ್ತು ಜಾತಿ ಗಣತಿ. ಆ ಅಪ್ಪ ಅವ್ರು ಮಾಡಲಿ, ನಮ್ದೇನು ತಕರಾರು ಇಲ್ಲ. ನಾವು ನಮಗೂ ಅವ್ರಿಗೂ ವ್ಯತ್ಯಾಸ ಏನು ಅಂತಂದರೆ, ನಾವು ಸೋಶಿಯೋ ಸೈಕ್ ಎಜುಕೇಷನಲ್ ಸರ್ವೆ ಮಾಡೋದು, ಸೋಶಿಯೋ ಎಜುಕೇಷನಲ್ ಸರ್ವೆ. ಸೊ ಯಾಕಂದರೆ ಸಾಮಾಜಿಕ ನ್ಯಾಯ ಮಾಡಬೇಕಾದ್ರೆ ನಾವು ಅವರಿಗೆ ಸೋಶಿಯೋ ಎಜುಕೇಷನಲ್ ಆ್ಯಂಡ್ ಎಕನಾಮಿಕ್ಸ್ ಪರಿಸ್ಥಿತಿ ಗೊತ್ತಿರಬೇಕು. ಅದಿಲ್ಲದೆ ಗೊತ್ತಿಲ್ಲದೆ ಹೋದರೆ ಸೋಷಿಯಲ್ ಜಸ್ಟಿಸ್ ಮಾಡೋದು ಕಷ್ಟ ಆಗ್ತದೆ. ಅದಕ್ಕೋಸ್ಕರವೇ ಈ ಸರ್ವೆನ ನಾವು ಮಾಡ್ತಾ ಇದ್ದೀವಿ.
ಹಿಂದಿನ ವರದಿ ಜಾರಿಯಾಗಿತ್ತಂದ್ರೆ ಹಿಂದುಳಿದ ವರ್ಗಕ್ಕೆ ಹೆಚ್ಚಿನ ಶಕ್ತಿ ಬರ್ತಾ ಇತ್ತು, ಪ್ರಬಲ ವರ್ಗದ ಶಾಸಕರಿಂದ ಇದನ್ನ ತಡೆ ಹಿಡಿಯಲಾಯಿತು ಅನ್ನೋದು
ಅದು ಪ್ರಬಲ ದುರ್ಬಲ ಅಂತಲ್ಲ.
ಕೇಂದ್ರ ಸರ್ಕಾರದಿಂದಲೂ ಜಾತಿ ಜನಗಣತಿ ಮಾಡಲಾಗುತ್ತೆ ಎಂಬ ವಿಚಾರವಾಗಿ ಸಚಿವ ಎಚ್ ಸಿ ಮಹದೇವಪ್ಪ ರಿಯಾಕ್ಟ್ ಮಾಡಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿದ ಅವರು, ಎರಡ್ ಸಾವಿರದ ಹನ್ನೊಂದರಲ್ಲಿ ಜಾತಿ ಗಣತಿಯಾಗಿದೆ, ಪುನಃ ಎರಡ್ ಸಾವಿರದ ಇಪ್ಪತ್ತೊಂದಕ್ಕೆ ಮಾಡಬೇಕಿತ್ತು, ಆದ್ರೆ ಮೂರು ವರ್ಷ ಲೇಟ್ ಆಗಿದೆ. ಹನ್ನೊಂದು ವರ್ಷದಿಂದ ಬಿಜೆಪಿಯವರೇ ಆಡಳಿತ ನಡೆಸುತ್ತಿದ್ದಾರೆ. ಬಿಜೆಪಿಯವರು ಮಾಡಬೇಕಾಗಿರೋದನ್ನ ಮಾಡಲ್ಲ, ಅಸಮಾನತೆ, ಫೆಡರಲ್ ಸಿಸ್ಟಮ್ ಬಗ್ಗೆ ತಲೆಕೆಡಿಸಿಕೊಳ್ಳಲ್ಲ ಅಂತ ಸಚಿವ ಎಚ್ ಸಿ ಮಹದೇವಪ್ಪ ವಾಗ್ದಾಳಿ ನಡೆಸಿದ್ದಾರೆ.
ಈ ಜಾತಿ ಗಣತಿ ಹತ್ತು ವರ್ಷಕ್ಕೆ ಒಂದ್ಸರಿ ಮಾಡಬೇಕಾದ್ದು ಮ್ಯಾಂಡೇಟ್ರಿ. ಹತ್ತು ವರ್ಷಕ್ಕೆ ಒಂದ್ಸರಿ ಮಾಡಿ ರಿಸರ್ವೇಷನ್ನ ಡಿಲಿಮಿಟೇಷನ್ ಮಾಡಬೇಕು. That is the constitution spirit. So ಈಗ ಆಲ್ರೆಡಿ ಒಂದು ಎರಡು ಸಾವಿರದ ಹನ್ನೊಂದರಲ್ಲಿ ಸೆನ್ಸಸ್ ಆಗಿರೋದು. ಹನ್ನೊಂದು ಅಂದರೆ ಎಷ್ಟಕ್ಕಾಗುತ್ತೆ? ಇಪ್ಪತ್ತೆರಡಕ್ಕೆ ಆಗಬೇಕಾಯ್ತು. ಮೂರು ವರ್ಷ ಲೇಟ್ ಆಗಿದೆ. ಸೊ ಇದರಿಂದ ದೇಶದ ಜನಗಣತಿಯ ಮಾಡದೇ ಇರೋದ್ರಿಂದ ದೇಶದ ಜನಸಂಖ್ಯೆ ಎಷ್ಟಾಗಿದೆ, ನಮ್ಮ ಆಡಳಿತಾತ್ಮಕ ನಿರ್ಧಾರಗಳು, ನಮ್ಮ ಯೋಜನೆಗಳು ಹೇಗೆ, ನಮ್ಮ vital indicators like death rate, birth rate, infant mortality rates, ಇವು these are the vital indicators which speaks about the better or good governance. So ಈ ಇದನ್ನ ತಿಳ್ಕೋಬೇಕಾದ್ರೆ ಜನಗಣತಿ ಆಗಬೇಕು ಒಂದು ಭಾಗ. ಇನ್ನೊಂದು, there must be a socio economical educational changes in the country by giving program through budget.
ರಾಜ್ಯ ಸರ್ಕಾರಗಳು ನಡೆಸುವ ಗಣತಿ ಕಾನೂನು ವ್ಯಾಪ್ತಿಗೆ ಬರಲ್ಲ, ಇಷ್ಟೆಲ್ಲ ಗೊತ್ತಿದ್ರೂ ಜನರ ತೆರಿಗೆ ಹಣ ಪೋಲು ಮಾಡ್ತಿದ್ದಾರೆ ಅಂತ ಬಿಜೆಪಿ ಸಂಸದ ಕೆ ಸುಧಾಕರ್ ಹೇಳಿದ್ದಾರೆ. ದೇವನಹಳ್ಳಿಯಲ್ಲಿ ಮಾತನಾಡಿದ ಅವರು, ಕೇವಲ ರಾಜಕೀಯ ಲಾಭಕ್ಕೋಸ್ಕರ ಜಾತಿ ಗಣತಿ ಮರು ಸರ್ವೆ ಮಾಡ್ತಿದ್ದಾರೆ. ಕೇಂದ್ರ ಸರ್ಕಾರ ಮಾಡುವ ಗಣತಿಯೇ ಅಧಿಕೃತ, ಅದೇ ಸಕ್ರಮ ಅಂತ ಸಂಸದ ಕೆ ಸುಧಾಕರ್ ಹೇಳಿದ್ರು.
ಆಗಲೇ ಈ ಜಾತಿ ಗಣತಿಯ ಆದೇಶ ಮಾಡಿ ಮಾಡಿಸಿದ್ರು. ಕೆಂಪರಾಜ್ ಇವರು ನಮ್ಮ ಕಾಂತರಾಜ್ರವರ ಒಂದು ಸಮಿತಿ ಮಾಡಿದೆ. ಎಂಟು ವರ್ಷಗಳಾಯ್ತು ಈಗಾಗಲೇ ಅವರು ಅದನ್ನ ಆ ವರದಿಯನ್ನು ಕೊಟ್ಟು, ನಾನು ಅದನ್ನು ರಿಲೀಸ್ ಮಾಡ್ತೀನಿ ಅಂತ ಬಹಳ ಗಟ್ಟಿಯಾಗಿ ಹೇಳಿದರು ಮುಖ್ಯಮಂತ್ರಿ. ಬೆಂಗಳೂರಿನಲ್ಲಿ ಹೇಳಿದರು. ದೆಹಲಿಗೆ ಹೋದ್ರು ಹೈಕಮಾಂಡ್ಗೆ. ದೆಹಲಿಯಿಂದ ವಾಪಸ್ ಬರೋ ಅಷ್ಟೊತ್ತಿಗೆ ಅದು ಏನೋ ಕೆಲವು ಸೆಕ್ಷನ್ಸು ಒಪ್ತಾ ಇಲ್ಲ, ಅದಕ್ಕೆ ನಾವು ಮತ್ತೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇವರು ಇಷ್ಟು ಅನುಭವ ಇರ್ತಕ್ಕಂಥ ಮುಖ್ಯಮಂತ್ರಿಗಳು, ಸರ್ಕಾರ ಇವೆಲ್ಲ ಕೂಡ ಇದೆ. ಜಾತಿ ಗಣತಿ ಯಾರು ಮಾಡೋದು? ಅಧಿಕೃತವಾಗಿ ಯಾರು ಮಾಡೋದು? ರಾಜ್ಯ ಸರ್ಕಾರ ಮಾಡೋದಾ, ಕೇಂದ್ರ ಸರ್ಕಾರ ಮಾಡೋದಾ? ಈಗ ಕೇಂದ್ರ ಸರ್ಕಾರ ಪ್ರಾರಂಭ ಮಾಡಿದೆ. ಕೇಂದ್ರ ಸರ್ಕಾರ ಈಗಾಗಲೇ ಜಾತಿ ಗಣತಿಯನ್ನ ಕೂಡ ಅದಕ್ಕೆ ಸೇರಿಸ್ಕೊಂಡು ನೀವು ಸೆನ್ಸಸ್ ಮಾಡಿ ಅಂತ ಹೇಳಿದ್ದಾರೆ. ಈಗಿನ.
ಜನರ ಆರ್ಥಿಕ ಸ್ಥಿತಿಗತಿ ಬಗ್ಗೆ ತಿಳಿಯಲು ಸರ್ವೆ ಮಾಡಲಾಗ್ತಿದೆ, ನಮ್ಮ ಸರ್ವೆ ಆಗುತ್ತೆ, ನೀವು ಸುಮ್ಮನೆ ಇರಿ ಅಂತ ಮಾಜಿ ಸಂಸದ ಪ್ರತಾಪ್ ಸಿಂಹ ವಾಗ್ದಾಳಿ ನಡೆಸಿದ್ದಾರೆ. ಮೈಸೂರಿನಲ್ಲಿ ಮಾತನಾಡಿದ ಅವರು, ಕಾಂಗ್ರೆಸ್ ಸರ್ಕಾರದ ಜಾತಿ ಗಣತಿ ಸರ್ವೆ ನಮಗೆ ಅಗತ್ಯವಿಲ್ಲ, ಕುರ್ಚಿ ಉಳಿಸಿಕೊಳ್ಳಲು ಸಿಎಂ ನಾಟಕ ಮಾಡ್ತಿದ್ದಾರೆ, ಇನ್ನು ಮೂರು ವರ್ಷ ಕುರ್ಚಿ ಕಿತ್ತಾಟ ನಡೆಯುತ್ತಲೇ ಇರುತ್ತೆ ಅಂತ ಕಾಂಗ್ರೆಸ್ ನಾಯಕರ ವಿರುದ್ಧ ಪ್ರತಾಪ್ ಸಿಂಹ ಕಿಡಿಕಾರಿದ್ದಾರೆ.
ಅವ್ರದ್ದೇನಿದ್ರು ಕೂಡ ಅವರು ಕುರ್ಚಿನ ಉಳಿಸ್ಕೊಳ್ಳೋದಕ್ಕೋಸ್ಕರ ಜನರನ್ನ ಪ್ರತಿನಿತ್ಯನೂ ಕೂಡ ಅವ್ರ ಅಟೆನ್ಷನ್ನ ಡೈವರ್ಟ್ ಮಾಡುವಂತಹ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಕುರ್ಚಿ ಕಳ್ಕೊಳ್ಳೋ ಅಷ್ಟರೊಳಗಡೆ ನಾನೇನೋ ಮಾಡೋಗ್ಬೇಕು ಅನ್ನೋ ಉದ್ದೇಶ ಇದ್ದರೆ ಮೈಸೂರಿಗೆ ಐದು ರೂಪಾಯಿ ಕೆಲಸ ಮಾಡಲಿಲ್ಲ ರೀ ಅವರು. ಸಿದ್ದರಾಮಯ್ಯನವರಿಗೆ ಅಭಿವೃದ್ಧಿ ಅನ್ನೋದು ಅವರ ದೃಷ್ಟಿಕೋನದಲ್ಲೇ ಬರಲ್ಲ ಅವರಿಗೆ, ಅಂಥ ಯಾವ ವಿಷನ್ಗಳು ಅವ್ರಿಗಿಲ್ಲ. ಅವ್ರದ್ದೇನಿದ್ರು ಕೂಡ ಚೇರ್ ಉಳಿಸ್ಕೊಳ್ಳೋ ಪಾಲಿಟಿಕ್ಸ್ ಮಾಡ್ತಿದ್ದಾರೆ. ಡಿ ಕೆ ಎಳೆಯಕ್ಕೆ ನೋಡ್ತಾರೆ, ಮಧ್ಯದಲ್ಲಿ ಡಿ ಕೆ ಅವರಿಬ್ಬರು ಕಿತ್ತಾಟದಲ್ಲಿ ನನಗೆಲ್ಲ ಚಾನ್ಸ್ ಸಿಗುತ್ತಾ ಅಂತೇಳಿ ಉಳಿದವ್ರು ಕಾಯ್ತಾ ಇದ್ದಾರೆ. ಈ ಕಿತ್ತಾಟ ಇನ್ನು ಮುಂದಿನ ಮೂರು ವರ್ಷ ಕರ್ನಾಟಕದಲ್ಲಿ ಈ ರಾಜಕೀಯ ಹೊಲಸೆದ್ದು ಹೋಗುತ್ತೆ. ಜನ ಬೇಸತ್ರೂ ಕೂಡ ಈ ಸರ್ಕಾರನ ಕಿತ್ತಾಕಕ್ಕಾಗಲ್ಲ, ಯಾಕೆಂದರೆ ನೂರ ಮೂವತ್ತೆಂಟು ಸಂಖ್ಯೆ ಕೊಟ್ಬಿಟ್ಟಿದ್ದಾರೆ. ಹಾಗಾಗಿ ಮೂರು ವರ್ಷ ಜನ ಈ ಎಲ್ಲ ಹೊಲಸು ರಾಜಕಾರಣವನ್ನು ಸಹಿಸ್ಕೊಂಡಿರ್ಬೇಕಾಗುತ್ತೆ. ಸಿದ್ದರಾಮಯ್ಯನವರು ಚೇರ್ ಬಿಟ್ಕೊಡೋ, ಇನ್ನೇನು ನವಂಬರಿಗೆ ಬಿಟ್ಕೊಟ್ಬಿಡ್ತೀನಿ, ಅಷ್ಟರೊಳಗಡೆ ನ್ಯಾಯ ಕೊಟ್ಟೋಗ್ಬೇಕು ಅನ್ನೋ ಮನಸ್ಥಿತಿ ಇಲ್ಲ. ನ್ಯಾಯ ಕೊಡಬೇಕು ಅನ್ನೋದು ಇದ್ದಿದ್ರೆ ಎರಡು ವರ್ಷ ಏನು ಮಾಡ್ತಾಯಿದ್ರು ಅವರು? ಅವರು.
ಹಳೆ ಜಾತಿ ಗಣತಿ ಸರ್ವೆಯಿಂದ ನೂರಾರು ಕೋಟಿ ನಷ್ಟವಾಗಿದೆ. ರಾಜ್ಯ ಸರ್ಕಾರ ಜನರನ್ನ ಡೈವರ್ಟ್ ಮಾಡಲು ಹೊರಟಿದೆ ಅಂತ ಬಿಜೆಪಿ ಶಾಸಕ ಟಿಎಸ್ ಶ್ರೀವತ್ಸ ಹೇಳಿದ್ದಾರೆ. ಈ ಹಿಂದೆ ಲಿಂಗಾಯತ ಒಕ್ಕಲಿಗರು ಗಣತಿಗೆ ಒಪ್ಪಿರಲಿಲ್ಲ. ಹತ್ತು ವರ್ಷಗಳ ಹಿಂದಿನ ಗಣತಿ ಸರಿ ಇಲ್ಲ ಅಂತ ಹೇಳಿದ್ದೆವು. ಆದ್ರೆ ಜಾತಿ ಗಣತಿ ವರದಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ರು. ಈಗ ನೋಡಿದ್ರೆ ಹೈಕಮಾಂಡ್ ಹೇಳಿದೆ ಮತ್ತೊಮ್ಮೆ ಗಣತಿ ಮಾಡ್ತೀವಿ ಅಂತ ಅಂತಾರೆ. ಮರು ಜಾತಿ ಗಣತಿ ಮಾಡಲು ಎಲ್ಲಿಂದ ಹಣ ತರುತ್ತಾರೆ ಅಂತ ಶಾಸಕ ಶ್ರೀವತ್ಸ ವಾಗ್ದಾಳಿ ನಡೆಸಿದ್ದಾರೆ.
ಈ ಜಾತಿ ಗಣತಿಯ ವಿಚಾರವಾಗಿ ಅನ್ನೋದು ನಮ್ಮೆಲ್ರಿಗೂ ಗೊತ್ತಿದ್ದಂಥ ವಿಚಾರ. ಆದರೆ ಇವತ್ತು ಹೈಕಮಾಂಡು ಸಿ ಎಂ ಸಿದ್ದರಾಮಯ್ಯನವರ ಪರವಾಗಿ ನಿಂತಿಲ್ಲ. ಯಾವ ಒ ಬಿ ಸಿ ನಾಯಕ ನಾನು ರಾಜ್ಯದಲ್ಲಿ ಹಿಂದುಳಿದ ವರ್ಗದ ಚಾಂಪಿಯನ್ ಅಂತ ಹೇಳಿದ್ದಂಥ ಮುಖ್ಯಮಂತ್ರಿಗಳ ಮಾತಿಗೇನೆ ಇವತ್ತು ಬೆಲೆ ಕೊಡದೆ ಹನ್ನೆರಡು ಹದಿಮೂರು ಜನ ಸಚಿವರು ಯಾವ ಪ್ರಬಲ ಕೋಮಿನ ವಿರೋಧದ ನಡುವೆ, ಅಂದರೆ ಲಿಂಗಾಯತರು ಇರ್ಬೋದು, ಒಕ್ಕಲಿಗರು ಇರ್ಬೋದು, ಬ್ರಾಹ್ಮಣ ಸಮಾಜ ಇರ್ಬೋದು, ಇತರ ಯಾವುದೇ ಸಮಾಜವೂ ಈ ಜಾತಿ ಗಣತಿಯನ್ನು ಒಪ್ಪಿರಲಿಲ್ಲ. ನಾವು ಹೇಳ್ತಿದ್ದಿದ್ದು ಇದು ಸರಿ ಇಲ್ಲ, ಹತ್ತು ವರ್ಷದ ಹಳೆಯದು, ನೀವು ಇದಕ್ಕೆ ಬಿಡುಗಡೆ ಮಾಡಬೇಡ್ರಿ ಮುಖ್ಯಮಂತ್ರಿಗಳೇ ಅಂತ ಹೇಳಿದ್ರು ಜಯಪ್ರಕಾಶ್ ಹೆಗಡೆ ವರದಿಯನ್ನು ಏನು ಬಹಳ ರಣೋತ್ಸಾಹದಿಂದ ಒಪ್ಕೊಂಡು ವಿಧಾನಸೌಧದಲ್ಲಿ ಮಾಡಿದ್ದನ್ನು ನೋಡಿದ್ದೀವಿ. ಈಗ ಕೇಂದ್ರದ ನಾಯಕರು ಹೈಕಮಾಂಡಿನ, ಕಾಂಗ್ರೆಸ್ಸಿನ ಹೈಕಮಾಂಡಿಗೆ ಗೊತ್ತಾಗಿದೆ ಇದು ಸರಿ ಇಲ್ಲ, ಸಿದ್ದರಾಮಯ್ಯನವರು ಇದನ್ನು ಯಾವುದೋ ಒಂದು ಡೈವರ್ಷನ್ಗೆ ಮಾಡ್ತಿದ್ದಾರೆ ಅಂತ. ಹಾಗಾಗಿ ಈಗ ಜನರ ಬಹುಜನರ ಒತ್ತಾಯದ ಮೇರೆಗೆ ಜಾತಿ ಗಣತಿಯನ್ನು ಮತ್ತೊಮ್ಮೆ ಮಾಡೋಕ್ಕೆ ಹೊರಟಿದ್ದಾರೆ. ಆದರೆ ಇದರ ಖರ್ಚು.
ಪ್ರಧಾನಿ ಮೋದಿ ಕುರಿತು ವ್ಯಕ್ತಿಯೊಬ್ಬರು ಅವಹೇಳನಕಾರಿ ಪೋಸ್ಟ್ ಹಾಕಿದ ಹಿನ್ನೆಲೆ ಯಶವಂತಪುರ ಸೈಬರ್ ಪೊಲೀಸ್ ಠಾಣೆಗೆ ಬಿಜೆಪಿ ನಾಯಕರು ದೂರು ನೀಡಿದ್ದಾರೆ. ಹಾದಿಮನಿ ಎಂಬುವವರು ಸಾಮಾಜಿಕ ಜಾಲತಾಣದಲ್ಲಿ ಮಹಿಳೆಯೊಬ್ಬಳನ್ನ ಪ್ರಧಾನಿ ಮೋದಿ ಎತ್ತಿಕೊಂಡಂತೆ ಪೋಸ್ಟ್ ಮಾಡಿದ್ರು. ಹೀಗಾಗಿ ಬಿಜೆಪಿ ಎಂಎಲ್ಸಿ ಎನ್ ರವಿಕುಮಾರ್ ಹಾಗೂ ಭಾಸ್ಕರ್ ರಾವ್ ದೂರು ನೀಡಿದ್ದಾರೆ. ಈ ಅವಹೇಳನಕಾರಿ ಪೋಸ್ಟ್ನಿಂದ ಪ್ರಧಾನಿ ಮೋದಿ ಅವರ ಅಭಿಮಾನಿಗಳ ಮನಸ್ಸಿಗೆ ಘಾಸಿಯಾಗಿದೆ. ಪ್ರಧಾನಿಯ ಚಾರಿತ್ರ್ಯವಧೆಯೂ ಆಗಿದೆ. ಅವರ ಗೌರವಕ್ಕೆ ಚ್ಯುತಿ ತಂದಿದ್ದಾರೆ. ಕೂಡಲೇ ಆರೋಪಿ ಹಾದಿಮನಿಯನ್ನ ಪೊಲೀಸರು ಬಂಧಿಸಬೇಕು ಅಂತ ಎಂಎಲ್ಸಿ ಎನ್ ರವಿಕುಮಾರ್ ಆಗ್ರಹಿಸಿದ್ದಾರೆ.
ಟಿ ಎಫ್ ಹಾದಿಮನಿ ಅಂತ ಹೇಳಿ ಒಬ್ಬ ವ್ಯಕ್ತಿ ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ನರೇಂದ್ರ ಮೋದಿಜಿಯವರ ಬಗ್ಗೆ ಅತ್ಯಂತ ಅವಹೇಳನಕಾರಿಯಾಗಿರ್ತಕ್ಕಂಥ ಪೋಸ್ಟ್ ಅನ್ನ ಅಪ್ಲೋಡ್ ಮಾಡಿದ್ದಾರೆ. ಈ ಕುರಿತಂತೆ ಯಾರು ಯಾರು ನಮ್ಮ ದೇಶದಲ್ಲಿ ಕೋಟ್ಯಾಂತರ ಜನ ನರೇಂದ್ರ ಮೋದಿಜಿಯವರ ಬಗ್ಗೆ ಅಭಿಮಾನವನ್ನ ಇಟ್ಕೊಂಡಿದ್ದಾರೆ, ಗೌರವವನ್ನ ಇಟ್ಕೊಂಡಿದ್ದಾರೆ, ಅವರ ಆ, ಮನಸ್ಸಿಗೆ ತುಂಬಾ ಘಾಸಿಯನ್ನ ಉಂಟು ಮಾಡಿದೆ ಈ ಪೋಸ್ಟ್ ಅನ್ನ ನೋಡಿ. ಆದ್ರಿಂದ ಯಾ ಯಾರು ಟಿ ಎಫ್ ಹಾದಿಮನಿ ಅಂತ ಹೇಳಿ.
ಸುದ್ದಿ ಮುಂದುವರಿಯುತ್ತೆ ವಿರಾಮದ ಬಳಿಕ.
ಡೆವಿಲ್ ಓಟಿಟಿ ರೈಟ್ಸ್ಗೆ ಡಿಮ್ಯಾಂಡೋ ಡಿಮ್ಯಾಂಡ್. ಓಟಿಟಿ ಸಂಸ್ಥೆಗಳ ನಡುವೆ ಡಿಬಾಸ್ ಸಿನಿಮಾ ಪೈಪೋಟಿ. ಬುಕ್ ಮೈ ಶೋನಲ್ಲಿ ಈಗಾಗಲೇ ಡೆವಿಲ್ ಡೆವಿಲ್ ಫಿಲ್ಮಿ ಬಜಾರ್ ವೀಕ್ಷಿಸಿ ಇಂದು ರಾತ್ರಿ ಏಳು ಇಪ್ಪತ್ತೇಳಕ್ಕೆ.
ಇವತ್ತು ಫಾರ್ the change ನಾನಿವತ್ತು ಯಶವಂತಪುರ್ ಮಾರ್ಕೆಟ್ ಬಂದಿದ್ದೀನಿ. ಏನ್ ಪ್ರಾಬ್ಲಮ್ ಇದೆ ಸರ್ ನಿಮ್ದು?
ಏನ್ ಅವರ ಪೇಪರ್ ಸ್ಟೇಟ್ಮೆಂಟು, ಟಿವಿ ಸ್ಟೇಟ್ಮೆಂಟು ಅವೆಲ್ಲ ಕೊಡ್ತಾರಲ್ಲ, ಅಷ್ಟಕ್ಕೆ ಮಾತ್ರ ಸೀಮಿತ ಇರುತ್ತೆ.
ನಮ್ ನಮ್ಗೆ ಈ ಕಡೆಯಿಂದ ಬಿಡ್ತಾರೆ, ಆ ಕಡೆಯಿಂದ ಕಿತ್ಕೊಂತಾರೆ, ಇನ್ನೇನ್ ಮಾಡೋದು ಅವರು?
ಕೇಳೋರಿಲ್ಲ, ಹೇಳೋರಿಲ್ಲ ಈ ಜಾಗದಲ್ಲಿ.
ವ್ಯಾಪಾರಗಳು ತುಂಬಾ ಡಲ್.
ಜನರ ಕಣ್ಣೊರ್ಸಕ್ ಏನ್ ಮಾಡ್ಬೇಕು ಅಷ್ಟೇ ಮಾಡ್ತಾರೆ.
ರೇಟ್ಗೆ ಅವ್ರು ಅಲ್ಲಿ ಹೆಂಗ್ ಮಾಡ್ತಾರೋ ನಾವ್ ಹಿಂಗ್ ಮಾಡ್ಲೇಬೇಕು.
ಬೆಲೆ ಮಾತ್ರ ಜಾಸ್ತಿ ಇರುತ್ತೆ, ಸಂಬಳ ಇದ್ದಿದ್ದೇ ಇರುತ್ತೆ, ಹಂಗೆ ಇರುತ್ತೆ.
ವ್ಯಾಪಾರನೇ ಇಲ್ಲ ಇವತ್ತು, ಸರಿ ಮಾಡೋರು ಯಾರು ಇಲ್ಲ. ಎತ್ತಿಸ್ತಾರೆ ಎಲ್ಲ ಎಲ್ಲ ಖಾಲಿ ಮಾಡು ಅಂತಾರೆ.
ಸಂಪಾದನೆ ಏನಿಲ್ಲ, ಏನ್ ಮಾಡ್ತಾರೆ, ವ್ಯಾಪಾರ ಇಲ್ಲ.
ಯಾರು ಬಗೆಹರಿಸಲ್ಲ, ಸುಮ್ನೆ ಯಾಕೆ ಮಾತಾಡೋದು?
ಬೆಂಗಳೂರಲ್ಲಿ ಎಲ್ಲ ಸಮಸ್ಯೆ ಹೇಳಕ್ ಹೋದ್ರೆ ಯಾರು ಬಗೆಹರಿಸಲ್ಲ, ಹೇಳಕ್ಕೆ ಹೋಗ್ಬಾರ್ದು.
ಯಾರಿಗೆ ಹೇಳೋಣ ನಮ್ ಪ್ರಾಬ್ಲಮ್ಮು ಇಂದು ರಾತ್ರಿ ಎಂಟು ಇಪ್ಪತ್ತೇಳಕ್ಕೆ.
Welcome back. ಕಳೆದ ಕೆಲ ದಿನಗಳಿಂದ ಆಟೋ ಚಾಲಕರು ಹಾಗೂ ಬೈಕ್ ಟ್ಯಾಕ್ಸಿಯವರ ನಡುವೆ ಗುದ್ದಾಟ ನಡೀತಿತ್ತು. ಸದ್ಯ ಈಗ ಇದಕ್ಕೆಲ್ಲ ಬ್ರೇಕ್ ಬೀಳಲಿದೆ. ನ್ಯಾಯಾಲಯದ ಆದೇಶದಂತೆ ರಾಜ್ಯದಲ್ಲಿ ಇಂದಿನಿಂದ ಅನಧಿಕೃತ ಬೈಕ್ ಟ್ಯಾಕ್ಸಿ ಸ್ಥಗಿತಗೊಳ್ಳಲಿದೆ. ಹೀಗಾಗಿ ಓಲಾ, ಊಬರ್, ರ್ಯಾಪಿಡೋ ಬೈಕ್ ಟ್ಯಾಕ್ಸಿಗಳಿಗೆ ಬಿಗ್ ಶಾಕ್ ಉಂಟಾಗಿದೆ. ಮುಂದಿನ ವಿಚಾರಣೆವರೆಗೂ ಬೈಕ್ ಟ್ಯಾಕ್ಸಿ ನಿಷೇಧ ಮಾಡಲಾಗಿದೆ. ಶರವೇಗದಲ್ಲಿ ಜನರಿಗೆ ಬೇಕಾದ ಜಾಗ ತಲುಪಿಸುವ ಕೆಲಸ ಮಾಡ್ತಿತ್ತು. ಆದರೆ ವೈಟ್ ಬೋರ್ಡ್ನಲ್ಲಿ ಬೈಕ್ ಟ್ಯಾಕ್ಸಿ ಓಡಿಸೋದು ಸೇರಿ ಸುರಕ್ಷತೆ ವಿಚಾರದಲ್ಲಿ ಬೈಕ್ ಟ್ಯಾಕ್ಸಿ ಒಂದು ಹೆಜ್ಜೆ ಹಿಂದೆ ಉಳಿದುಕೊಂಡಿದೆ. ಇದೇ ಕಾರಣಕ್ಕೆ ಇಂದಿನಿಂದ ಅನಧಿಕೃತ ಬೈಕ್ ಟ್ಯಾಕ್ಸಿ ರಸ್ತೆಗೆ ಇಳಿಯುವ ಹಾಗಿಲ್ಲ ಎಂದು ಕೋರ್ಟ್ ಆದೇಶ ಹೊರಡಿಸಿದೆ. ಆರ್ಟಿಒ ಕೂಡ ಅನಧಿಕೃತ ಬೈಕ್ ಟ್ಯಾಕ್ಸಿ ರಸ್ತೆಗಿಳಿಸಿದ್ರೆ ಅಂತವರ ವಿರುದ್ಧ ಕ್ರಮಕ್ಕೆ ಮುಂದಾಗಲಿದೆ. ನಡು ರಸ್ತೆಯಲ್ಲೇ ಯುವತಿ ಮೇಲೆ ರ್ಯಾಪಿಡೋ ಚಾಲಕನೊಬ್ಬ ಹಲ್ಲೆ ನಡೆಸಿರುವ ಘಟನೆ ಬೆಂಗಳೂರಿನ ಜಯನಗರದಲ್ಲಿ ನಡೆದಿದೆ. ರ್ಯಾಪಿಡೋ ಚಾಲಕ ಸುಹಾಸ್ ಪ್ರತಿ ಸಿಗ್ನಲ್ ಜಂಪ್ ಮಾಡಿ ಅಡ್ಡಾದಿಟ್ಟಿ ಬೈಕ್ ಓಡಿಸುತ್ತಿದ್ದ. ಈ ವೇಳೆ ಯುವತಿ ಪ್ರಶ್ನಿಸಿದ್ದಕ್ಕೆ ಅವಾಚ್ಯ ಶಬ್ದಗಳಿಂದ ಬೈದು ಕಪಾಳ ಮೋಕ್ಷ ಮಾಡಿದ್ದಾನೆ. ಬಳಿಕ ಯುವತಿ ಜಯನಗರ ಪೊಲೀಸ್ ಠಾಣೆಗೆ ತೆರಳಿ ದೂರು ದಾಖಲಿಸಿದ್ದಾಳೆ.
ಮಹಾರಾಷ್ಟ್ರದ ಇಂದ್ರಯಾಣಿ ನದಿ ಸೇತುವೆ ಕುಸಿತದಲ್ಲಿ ಕನ್ನಡಿಗ ಚೇತನ್ ಮೃತಪಟ್ಟಿದ್ದಾರೆ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ನಸಲಾಪುರ ಗ್ರಾಮದ ಚೇತನ್ ಮೃತ ದುರ್ದೈವಿ. ಚೇತನ್ ಪುಣೆಯ ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ರು. ವೀಕೆಂಡ್ ಮಸ್ತಿಗಾಗಿ ಇಂದ್ರಯಾಣಿ ನದಿ ವೀಕ್ಷಣೆಗೆಂದು ಸ್ನೇಹಿತರ ಜೊತೆ ತೆರಳಿದ್ರು. ಬಳಿಕ ಸೇತುವೆ ಕುಸಿದು ಚೇತನ್ ನದಿಯಲ್ಲಿ ಕೊಚ್ಚಿ ಹೋಗಿದ್ರು. ಇಂದು ಚೇತನ್ ಮೃತ ದೇಹ ಪತ್ತೆಯಾಗಿದೆ. ದೊಡ್ಡಬಳ್ಳಾಪುರದ ಹೆಗ್ಗಡಿಹಳ್ಳಿ ಬಳಿ ಸ್ನೇಹಿತನನ್ನೇ ಮಾರಕಾಸ್ತ್ರಗಳಿಂದ ಕೊಚ್ಚಿ ಕೊಲೆ ಮಾಡಲಾಗಿದೆ. ವಿಜಯ್ ಕುಮಾರ್ ಮೃತ ದುರ್ದೈವಿ. ಪೂಜಪ್ಪ ಕೊಲೆ ಮಾಡಿದ ಆರೋಪಿ. ವಿಜಯ್ ಕುಮಾರ್ ಹೆಂಡತಿ ವಿಚಾರಕ್ಕೆ ಇಬ್ಬರ ನಡುವೆ ಜಗಳವಾಗಿದೆ. ಈ ವೇಳೆ ಪೂಜಪ್ಪ ಸ್ನೇಹಿತ ವಿಜಯ್ ತಲೆಗೆ ಮಾರಕಾಸ್ತ್ರದಿಂದ ಹೊಡೆದಿದ್ದಾನೆ. ಬಳಿಕ ತಲೆಗೆ ತೀವ್ರ ಪೆಟ್ಟಾಗಿದ್ದು ಆಸ್ಪತ್ರೆಗೆ ಕರೆದೊಯ್ಯುವಾಗ ವಿಜಯ್ ಮೃತಪಟ್ಟಿದ್ದಾರೆ. ಘಟನಾ ಸಂಬಂಧ ದೊಡ್ಡಬಳ್ಳಾಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಲಾರಿ ಮತ್ತು ಬೈಕ್ ನಡುವೆ ಭೀಕರ ಅಪಘಾತ ಸಂಭವಿಸಿ ಇಬ್ಬರು ದುರ್ಮರಣ ಹೊಂದಿದ್ದಾರೆ. ವೇಗವಾಗಿ ಬಂದ ಲಾರಿ ಬೈಕ್ಗೆ ಡಿಕ್ಕಿ ಹೊಡೆದಿದೆ. ಡೆಡ್ಲಿ ಅಪಘಾತದಲ್ಲಿ ಬೆಂಗಳೂರಿನ ಶ್ರೀರಾಂಪುರದ ನಿವಾಸಿಗಳಾದ ಪ್ರಜ್ವಲ್ ಹಾಗೂ ಸಹನಾ ಮೃತಪಟ್ಟಿದ್ದಾರೆ. ನೆಲಮಂಗಲ ಸಂಚಾರಿ ಠಾಣಾ ಪೊಲೀಸರು ಲಾರಿ ಸಮೇತ ಚಾಲಕನನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸುತ್ತಿದ್ದಾರೆ. ಬೈಕ್ ಹಾಗೂ ಸಿಮೆಂಟ್ ಟ್ಯಾಂಕರ್ ನಡುವೆ ಭೀಕರ ಅಪಘಾತ ಸಂಭವಿಸಿ ಬೈಕ್ನಲ್ಲಿದ್ದ ಇಬ್ಬರು ಮೃತಪಟ್ಟಿದ್ದಾರೆ. ಬೆಳಗಾವಿಯ ನಿಪ್ಪಾಣಿ ಮುದೋಳ ರಾಜ್ಯ ಹೆದ್ದಾರಿಯಲ್ಲಿ ಘಟನೆ ನಡೆದಿದೆ. ಶ್ರೀಶೈಲ್ ಹಾಗೂ ಸಂಜು ಮಾರಾಪುರ ಮೃತ ದುರ್ದೈವಿಗಳು. ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ರು. ಘಟನಾ ಸಂಬಂಧ ಮೂಡಲಗಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಕೋಲಾರ ಜಿಲ್ಲೆಯ ಕೊತ್ತೂರು ಗ್ರಾಮದಲ್ಲಿ ಮೇಕೆ ಮೇಯಿಸುತ್ತಿದ್ದವನ ಮೇಲೆ ಏಕಾಏಕಿ ಕರಡಿ ದಾಳಿ ಮಾಡಿದೆ. ರೈತ ನಾರಾಯಣಸ್ವಾಮಿ ಎಂಬುವರ ಮೇಲೆ ಕರಡಿ ದಾಳಿ ನಡೆಸೋದು ಮುಖ ಹಾಗೂ ಕೈಗೆ ಗಂಭೀರ ಗಾಯಗಳಾಗಿವೆ. ಸದ್ಯ ಗಾಯಾಳು ನಾರಾಯಣಸ್ವಾಮಿಯನ್ನ ಕೋಲಾರ ಜಿಲ್ಲಾಸ್ಪತ್ರೆಗೆ ದಾಖಲಿಸಲಾಗಿದೆ. ಇನ್ನು ಕರಡಿ ದಾಳಿಯಿಂದ ಗ್ರಾಮಸ್ಥರಲ್ಲಿ ಆತಂಕ ಶುರುವಾಗಿದೆ. ಹೀಗಾಗಿ ಅರಣ್ಯಾಧಿಕಾರಿಗಳು ಕರಡಿ ಸೆರೆ ಹಿಡಿಯುವಂತೆ ಸ್ಥಳೀಯರು ಆಗ್ರಹಿಸಿದ್ದಾರೆ. ಘಟನಾ ಸಂಬಂಧ ಮಾಸ್ತಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಒಬ್ರಿಗೇನಾ?
ಅಲ್ಲಿ ಬಂದು ಅಟ್ಯಾಕ್ ಮಾಡಿ ಚೆನ್ನಾಗಿ ಕಚ್ಚಾಕಿದೆ. ರೆಡಿ ಆದ ಸರ್. ಎಲ್ಲೆಲ್ಲಿ ಕಚ್ಚೈತೆ? ಕೈ, ಕಿವಿ ಎಲ್ಲ ಫೇಸ್ ಎಲ್ಲ ಕಚ್ಚಾಕಿದೆ. ನೀವ್ ಹೆಂಗ್ ನೋಡ್ಕೊಂಡ್ರಿ? ಅವರೇ ಬಲಂತರ ಇದು ಮಾಡಿ ಅವರೇ ಬಂದ್ಬಿಟ್ರು ಮನೆ ಹತ್ರ. ಬಂದಾಗೆ ನಮ್ಗೆ ಗೊತ್ತಾಗಿದೆ. ಇಲ್ಲ ಗೊತ್ತಾಗಿಲ್ಲ ಅಂದ್ರೆ ನಮಗೂ ಏನು ಗೊತ್ತಾಗ್ತಾ ಇರ್ಲಿಲ್ಲ ಅಲ್ಲಿ. ನಮ್ಮ ತಂದೆ ಮೇಕೆ ಮೇಯ್ಸಕ್ ಹೋಗಿದ್ರೆ ಹೊಲದ ಹತ್ರ ಅಲ್ಲಿ ಬಂದು ಅಟ್ಯಾಕ್ ಮಾಡಿ ಚೆನ್ನಾಗಿ ಕಚ್ಚಾಕಿದೆ. ರೆಡಿ ಆದ ಸರ್. ಎಲ್ಲೆಲ್ಲಿ ಕಚ್ಚೈತೆ?
ಖತರ್ನಾಕ್ ಖದೀಮನೋರ್ವ ಐಪಿಎಲ್ ಬೆಟ್ಟಿಂಗ್ ಹಾಗೂ ಶೋಕಿಗಾಗಿ ಮನೆಗಳತನ ಶುರು ಮಾಡಿದ್ದ. ಒಂಟಿ ಮಳೆ ಮನೆಗಳನ್ನೇ ಟಾರ್ಗೆಟ್ ಮಾಡಿದ್ದ ಚೋರ ಕ್ಷಣಾರ್ಧದಲ್ಲಿ ಚಿನ್ನಾಭರಣ ದೋಚಿ ಸ್ಥಳದಿಂದ ಎಸ್ಕೇಪ್ ಆಗಿದ್ದ. ಇದೀಗ ಪೊಲೀಸರ ಅತಿಥಿಯಾಗಿದ್ದಾನೆ. ಹಾಸನ ಮತ್ತು ಮಂಡ್ಯ ಜಿಲ್ಲೆಯ ಹಲವೆಡೆ ಕೃತ್ಯ ಎಸಗಿದ್ದ ಆರೋಪಿ ರಂಗೇಗೌಡನನ್ನ ಪೊಲೀಸರು ಬಂಧಿಸಿದ್ದಾರೆ. ಆತನಿಂದ ಸುಮಾರು ನಲವತ್ತು ಲಕ್ಷ ರೂಪಾಯಿ ಮೌಲ್ಯದ ಚಿನ್ನಾಭರಣವನ್ನ ಜಪ್ತಿ ಮಾಡಿದ್ದಾರೆ.
ದಾಖಲಾದ ಮನೆಗಳತನ ಪ್ರಕರಣಗಳನ್ನು ಪತ್ತೆ ಹಚ್ಚುವ ನಿಟ್ಟಿನಲ್ಲಿ ನಾಗಮಂಗಲ ಡಿವೈಎಸ್ಪಿ ಚಲುವರಾಜು ಅವರ ನೇತೃತ್ವದಲ್ಲಿ ಸಿ ಪಿ ಐ ನಾಗಮಂಗಲ ಗ್ರಾಮಾಂತರ ವೃತ್ತ ಇವರ ಒಂದು ಮುಂದಾಳತಿಕೆಯಲ್ಲಿ ಒಂದು ಅಪರಾಧ ಪತ್ತೆ ತಂಡವನ್ನು ರಚನೆ ಮಾಡಲಾಗಿತ್ತು. ಅದರಂತೆ ಒಬ್ಬ ಆರೋಪಿಯನ್ನು ಅವರು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ದಿನ ಗಂಗೇಗೌಡ ಅಂತೇಳಿ ಇವರು ಒಂದು.
ಕೋಲಾರದ ಸಾರಿಗೆ ನಗರದಲ್ಲಿರುವ ಎಸ್ಬಿಐ ಎಟಿಎಂನಲ್ಲಿ ಕಳ್ಳತನ ಮಾಡಲಾಗಿದೆ. ದುಷ್ಕರ್ಮಿಗಳು ಎಟಿಎಂನಲ್ಲಿದ್ದ ಸುಮಾರು ಇಪ್ಪತ್ತೇಳು ಲಕ್ಷ ಹಣ ದೋಚಿ ಪರಾರಿಯಾಗಿದ್ದಾರೆ. ಬಳಿಕ ಸ್ಥಳಕ್ಕೆ ಕೋಲಾರ ಪೊಲೀಸ್ ವರಿಷ್ಠಾಧಿಕಾರಿ ನಿಖಿಲ್ ಭೇಟಿ ನೀಡಿದ್ರು. ಬೆರಳಚ್ಚು ತಜ್ಞರು, ಶ್ವಾನದಳ ಸಿಬ್ಬಂದಿಯು ಆಗಮಿಸಿ ಪರಿಶೀಲನೆ ನಡೆಸಿದ್ರು. ಘಟನಾ ಸಂಬಂಧ ಗಲ್ಪೇಟೆ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ಬೆಳಗಾವಿ ಜಿಲ್ಲೆಯ ಸಂಬರ್ಗಿ ಗ್ರಾಮ ಪಂಚಾಯಿತಿಯಲ್ಲೇ ಎಮ್ಮೆ ಕಟ್ಟುವ ಮೂಲಕ ರೈತನೊಬ್ಬ ವಿನೂತನ ಪ್ರತಿಭಟನೆ ಮಾಡಿದ್ದಾನೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲೇ ದನದ ಶೆಡ್ ಮಂಜೂರಾಗಿತ್ತು. ಆದ್ರೆ ಈಗ ಅಧಿಕಾರಿಗಳು ರದ್ದು ಮಾಡಿದ್ದಾರೆ. ನನಗೆ ನ್ಯಾಯ ಕೊಡಿಸಿ ಅಂತ ರೈತ ಪಂಚಾಯಿತಿ ಅಧಿಕಾರಿಗಳ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾನೆ.
ನೀವು ಏನೋ ನಮಗೆ
ಮಾಡಕ್ಕೆ ಹೋಗ್ಬಾರ್ದು, ಮತ್ತು ನೀವು ದುಡ್ಡು ಬಂದಾಗ ಮಾಡಂತ ಹೇಳಬೇಕು. ಅದ್ರ ಸಲುವಾಗಿ ಇಲ್ಲಿ ಮಾಡಕ್ಕೆ ಹಚ್ತಾರು, ಮತ್ತು ಹಿಂಗೆ ಲ್ಯಾಪ್ಸ್ ಆಗ್ಯಾವ ಅಂತ ಹೇಳ್ಬಿಡ್ತಾರು. ಅದು ನಾವು ಐತ್ಲ ಮತ್ತೆ ಯಾವಂದ್ರೆ ಬೆಳಂಕಿ, ಬೆಳೂರು ಈ ಕಡೆ ಎಲ್ಲ ಮತ್ತೆ ದುಡ್ಕೋತ ಹೋಗ್ಬೇಕು. ಅವ್ರು ಸಾಲ ಕೊಟ್ಟು ತೋರಿಸ್ಬೇಕು. ಆಗೈತೆ ಅಂತ ಹೇಳ್ತಾರೆ ಅಂತ ನೀವು ಅಧ್ಯಕ್ಷ ಮೆಂಬರ್ ಹೇಳಿದಂಗೆ.
ರೈತರ ವಿರುದ್ಧ ನಾಲಿಗೆ ಹರಿಬಿಟ್ಟಿದ್ದ ಶಾಸಕ ಕದಲೂರು ಉದಯ್ ವಿರುದ್ಧ ಅನ್ನದಾತರು ಸಿಡಿದೆದ್ದಿದ್ದಾರೆ. ಶಾಸಕರು ಕೂಡಲೇ ಕ್ಷಮೆ ಕೇಳಬೇಕು, ಇಲ್ಲದಿದ್ರೆ ನಾಳೆ ಬೃಹತ್ ಪ್ರತಿಭಟನೆ ಮಾಡುತ್ತೇವೆ ಅಂತ ರೈತರು ಎಚ್ಚರಿಕೆ ನೀಡಿದ್ದಾರೆ. ಇನ್ನು ಮದ್ದೂರು ಪುರಸಭೆ ಮೇಲ್ದರ್ಜೆಗೆ ವಿರೋಧಿಸಿ ರೈತರು ಪ್ರತಿಭಟನೆ ಮಾಡ್ತಿದ್ರು. ಈ ವೇಳೆ ಶಾಸಕ ಕದಲೂರು ಉದಯ್ ಹಗುರವಾಗಿ ಮಾತನಾಡಿದ್ರು. ಎಂಜಲು ಕಾಸು ಇಸ್ಕೊಂಡು ಹೋರಾಟ ಮಾಡ್ತಿದ್ದಾರೆ, ಸಂಘ ಸಂಸ್ಥೆಗಳನ್ನ ಕಟ್ಟಿಕೊಂಡಿರುವ ಕೆಲ ಗಿರಾಕಿಗಳು ರೋಲ್ ಕಾಲ್ಗೆ ಇಳಿದಿದ್ದಾರೆ ಅಂತೆಲ್ಲ ಹೇಳಿಕೆ ನೀಡಿದ್ರು. ಹೀಗಾಗಿ ಶಾಸಕನ ಹೇಳಿಕೆಗೆ ಮಂಡ್ಯ ಜಿಲ್ಲಾ ರೈತ ಸಂಘ ಸಿಡಿದಿದೆ.
ಮಂಗಳವಾರ ಮದ್ದೂರವ್ರು ಹೆಂಗೆ?
ಅಂತ ಕದಲೂರ್ ಉದಯವರು ಏನು ರೈತ ಸಂಘದ ಬಗ್ಗೆ ತಮ್ಮದೇ ಆದ ರೀತಿ ನೀತಿಲಿ, ಅಂದರೆ ರೈತರು ದುಡ್ಡುಗೋಸ್ಕರ ಏನು ಬೇಕಾದ್ರೂ ಮಾಡ್ತಾರೆ ಅನ್ನುವ ರೀತಿ ನೀತಿಲಿ ಹೇಳವ್ರೆ. ಅವ್ರಿಗೆ ನಿಜವಾಗ್ಲೂ ಈ ರೀತಿ ನಾಲ್ಗೆ ಹರಿಬಿಟ್ಟಿರೋದ ತಕ್ಷಣ ಅವರು ಕ್ಷಮೆ ಕೇಳಬೇಕು ರೈತರ ಮುಂದೆ ಬಂದು. ನಾವು ಇಲ್ಲ ಆ ರೀತಿ ಮಾತಾಡಿಲ್ಲ, ಮಾತಾಡಿರೋದು ತಪ್ಪಾಗಿದೆ, ದಯಮಾಡಿ ಕ್ಷಮೆ ಇದು ಮಾಡಿ ಅಂತ. ಇಲ್ಲ ಅಂದರೆ ಮಂಗಳವಾರ ತಾರೀಕು ಏಳರಂದು ಮದ್ದೂರಲ್ಲಿ ಮಂಡ್ಯ ಜಿಲ್ಲೆಯವರೆಲ್ಲ ಸೇರಿ ಅಲ್ಲಿ ಪ್ರತಿಭಟನೆ.
ಭಾರೀ ಮಳೆಗೆ ಮನೆಯ ಗೋಡೆ ಕುಸಿದು ಓರ್ವ ವೃದ್ಧೆ ಮೃತಪಟ್ಟಿದ್ದಾರೆ. ಶಿವಮೊಗ್ಗ ತಾಲೂಕಿನ ಆಡುಗಡಿ ಗ್ರಾಮದಲ್ಲಿ ಘಟನೆ ನಡೆದಿದೆ. ಮಳೆಗೆ ಗೋಡೆ ಕುಸಿದು ಸಿದ್ದಮ್ಮ ಎಂಬುವರು ಮೃತಪಟ್ಟಿದ್ದು, ನಾಲ್ವರು ಗಾಯಗೊಂಡಿದ್ದಾರೆ. ಹೇಮಾವತಿ ಎಂಬುವರಿಗೆ ಗಂಭೀರ ಗಾಯವಾಗಿದ್ದು, ಪರಶುರಾಮ್, ಪಲ್ಲವಿ ಮತ್ತು ಚೇತನ್ಗೆ ಸಣ್ಣ ಪುಟ್ಟ ಗಾಯಗಳಾಗಿವೆ. ಸದ್ಯ ಎಲ್ಲಾ ಗಾಯ ಗಾಯಾಳುಗಳಿಗೆ ಶಿವಮೊಗ್ಗದ ಮೆಗ್ಗಾನ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗ್ತಿದೆ.
ಗೋಡೆ ನಮ್ಮ ಅಜ್ಜಿ ಮೇಲೆ, ನಮ್ಮ ಅಮ್ಮನ ತಲೆ ಮೇಲೆ ಬಿದ್ದಿತ್ತು. ನಾವು ಈ ಕಡೆ ಸೈಡಾಗಿದ್ವಿ. ಸೈಡಾಗಿದ್ದು ಇದು ಮಾಡಿ ಎತ್ಕೊಬರೋತ್ತಿಗೆ ಸ್ವಲ್ಪತ್ತಿಗೆ ಅರ್ಧ ಗಂಟೆಗೆ ನಮ್ಮ ಅಜ್ಜಿ ಡೆತ್ತಾಗಿದ್ದರು.
ಕರುನಾಡಿನಲ್ಲಿ ಮಾನ್ಸೂನ್ ಅಬ್ಬರ ಜೋರಾಗಿದೆ. ಕರಾವಳಿ ಹಾಗೂ ಮಲೆನಾಡಿನಲ್ಲಿ ರಣಭೀಕರ ಮಳೆಗೆ ಜನರು ಕಂಗಾಲಾಗಿದ್ದಾರೆ. ನಿರಂತರವಾಗಿ ಮಳೆ ಸುರಿಯುವುದರಿಂದ ಮಲೆನಾಡು ಭಾಗದಲ್ಲಿ ಭೂಕುಸಿತ ಉಂಟಾಗಿದೆ. ಮತ್ತೊಂದೆಡೆ ಕರಾವಳಿ ಭಾಗದಲ್ಲೂ ವರ್ಷಾಧಾರೆ ಎಡಬಿಡದೆ ಸುರಿಯುತ್ತಿದೆ. ದಕ್ಷಿಣ ಕನ್ನಡ, ಉಡುಪಿ, ಕೊಡಗು ಹಾಗೂ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಭಾರೀ ಮಳೆಯಾಗ್ತಿರುವ ಹಿನ್ನೆಲೆ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆ ಮಾಡಲಾಗಿದೆ. ಕಾಫಿನಾಡು ಚಿಕ್ಕಮಗಳೂರಿನಲ್ಲಿ ನಿರಂತರವಾಗಿ ಧಾರಾಕಾರ ಮಳೆ ಸುರಿಯುತ್ತಿದ್ದು ಜನಜೀವನ ಅಸ್ತವ್ಯಸ್ತವಾಗಿದೆ. ಮುಂಜಾಗ್ರತಾ ಕ್ರಮವಾಗಿ ಚಿಕ್ಕಮಗಳೂರು ಜಿಲ್ಲೆಯ ಆರು ತಾಲೂಕಿನ ಶಾಲೆಗಳಿಗೆ ಜಿಲ್ಲಾಧಿಕಾರಿ ರಜೆ ಘೋಷಣೆ ಮಾಡಿದ್ರು. ಚಿಕ್ಕಮಗಳೂರು, ಕಳಸ, ಮೂಡಿಗೆರೆ, ಶೃಂಗೇರಿ, ಕೊಪ್ಪ, ಎನ್ಆರ್ಪುರದ ಶಾಲೆಗಳಿಗೆ ಇಂದು ಡಿಸಿ ಮೀನಾ ನಾಗರಾಜ್ ರಜೆ ಘೋಷಣೆ ಮಾಡಿದ್ರು. ಮೂಡಿಗೆರೆ ತಾಲೂಕಿನ ನಂದಿಪುರ ಗ್ರಾಮದ ಸಮೀಪ ಮಳೆ ಆರ್ಭಟಕ್ಕೆ ಬೃಹತ್ ಮರ ರಸ್ತೆಗೆ ಉರುಳಿದೆ. ಮರ ನೆಳ ಮಂಜಿನ ನಗರಿ ಕೊಡಗು ಜಿಲ್ಲೆಯಲ್ಲಿ ವರುಣಾರ್ಭಟ ಮುಂದುವರೆದಿದೆ. ನಿರಂತರವಾಗಿ ಮಳೆ ಸುರಿಯುತ್ತಿರುವ ಹಿನ್ನೆಲೆ ಜಿಲ್ಲೆಯಲ್ಲಿ ರೆಡ್ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಭಾಗಮಂಡಲ ಮತ್ತು ತಲಕಾವೇರಿಯಲ್ಲಿ ನಿರಂತರ ಮಳೆ ಆಗ್ತಿರುವ ಪರಿಣಾಮ ಕ್ಷಣ ಕ್ಷಣಕ್ಕೂ ಕಾವೇರಿ ನದಿಯಲ್ಲಿ ನೀರಿನ ಮಟ್ಟ ಹೆಚ್ಚಳ ಆಗ್ತಿದೆ. ಹಾರಂಗಿ ಜಲಾಶಯದಲ್ಲೂ ಕೂಡ ಒಳಹರಿವು ಆಗಿದೆ. ಬಿರುಗಾಳಿ ಮಳೆ ಆರ್ಭಟಕ್ಕೆ ಬೃಹತ್ ಗಾತ್ರದ ಮರವೊಂದು ಧರೆಗುರುಳಿದೆ. ಚಿಕ್ಕಮಗಳೂರು ತಾಲೂಕಿನ ಕೈಮರ ಸಮೀಪದ ಚಂದ್ರಿಕಾ ಎಸ್ಟೇಟ್ ಬಳಿ ರಸ್ತೆಗೆ ಮರ ಅಡ್ಡಲಾಗಿ ಉರುಳಿ ಬಿದ್ದಿದೆ. ಮರ ಬಿದ್ದ ರಭಸಕ್ಕೆ ಮೂರು ವಿದ್ಯುತ್ ಕಂಬ ಪುಡಿ ಪುಡಿಯಾಗಿವೆ. ಘಟನೆಯಲ್ಲಿ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. ಮುಳ್ಳಯ್ಯನಗಿರಿ, ಸೀತಳ್ಳಯ್ಯನಗಿರಿ, ದತ್ತಾತ್ರೇಯ ಪೀಠ ಹಾಗೂ ಚಂದ್ರದ್ರೋಣ ಪರ್ವತಕ್ಕೆ ತೆರಳುವ ಚೆಕ್ ಪೋಸ್ಟ್ ಬಂದ್ ಮಾಡಲಾಗಿದೆ. ಚಿಕ್ಕಮಗಳೂರು ಜಿಲ್ಲೆಯಾದ್ಯಂತ ಮುಂಗಾರು ಮಳೆ ಆರ್ಭಟ ಮುಂದುವರೆದಿದೆ. ಸತತವಾಗಿ ಮಳೆಯಾಗ್ತಿರೋದ್ರಿಂದ ಕಳಸ ತಾಲೂಕಿನಲ್ಲಿರುವ ಸಿರಿಮನೆ ಜಲಪಾತ ದುಮ್ಮಿಕ್ಕಿ ಹರಿಯುತ್ತಿದೆ. ಫಾಲ್ಸ್ ಅಪಾಯದ ಮಟ್ಟ ಮೀರಿ ಹರಿಯುತ್ತಿದೆ. ಆದ್ರೂ ಅಪಾಯ ಲೆಕ್ಕಿಸದೆ ಪ್ರವಾಸಿಗರು ಫಾಲ್ಸ್ ಬಳಿ ಮೋಜು ಮಸ್ತಿ ಮಾಡ್ತಿದ್ದಾರೆ. ಜನರು ಕಲ್ಲು ಬಂಡೆ ಮೇಲೆ ನಿಂತು ಫೋಟೋ ಶೂಟ್ ಮಾಡಿಸುತ್ತಿದ್ದಾರೆ. ಸ್ವಲ್ಪ ಕಾಲು ಜಾರಿದ್ರೂ ಜನರು ನೀರು ಪಾಲಾಗೋದು ಮಾತ್ರ ಗ್ಯಾರಂಟಿ. ಹೀಗಾಗಿ ಫೋಟೋ ತೆಗೆದುಕೊಳ್ಳುವವರು ಎಚ್ಚರ ವಹಿಸಬೇಕಾಗಿದೆ. ಹೆಚ್ಡಿಕೋಟೆ ತಾಲೂಕಿನ ನಾಗರಹೊಳೆ ಅಭಯಾರಣ್ಯದಲ್ಲಿ ಸಫಾರಿ ವೇಳೆ ಹುಲಿಗಳ ದರ್ಶನವಾಗಿದೆ. ನಾಲ್ಕು ಹುಲಿಮರಿಗಳ ಜೊತೆ ತಾಯಿ ಹುಲಿ ಸಫಾರಿ ರಸ್ತೆ ಕ್ರಾಸ್ ಮಾಡಿದೆ. ಈ ವೇಳೆ ವಾಹನ ನಿಲ್ಲಿಸಿ ಪ್ರವಾಸಿಗರು ಹುಲಿಗಳ ದೃಶ್ಯವನ್ನ ಕಣ್ತುಂಬಿಕೊಂಡಿದ್ದಾರೆ. ಇದಾಗಿತ್ತು ಈ ಹೊತ್ತಿನ ಪ್ರಮುಖ ಸುದ್ದಿಗಳು. ನೋಡ್ತಾ ಇರಿ Ashwaveega News. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.